ಭಾರತದಲ್ಲಿ ಯುಟ್ಯೂಬ್ ಖಾತೆಗಳ ನಿಷೇಧ, ಆದಾಯ ಕಳೆದುಕೊಂಡ ಪಾಕ್ ಸೆಲೆಬ್ರಿಟಿಗಳು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಹಲವಾರು ಪಾಕಿಸ್ತಾನಿ ಸೆಲೆಬ್ರಿಟಿಗಳ ಯೂಟ್ಯೂಬ್ ಖಾತೆಗಳನ್ನು ನಿಷೇಧಿಸಿತ್ತು. ಭಾರತ ಸರ್ಕಾರ ಕೈಗೊಂಡ ಈ ನಿರ್ಧಾರ ಪಾಕಿಗಳ ನಿದ್ದೆಗೆಡಿಸಿದೆ. ಕಾರಣ ಪಾಕಿಸ್ತಾನಿ ಸೆಲೆಬ್ರಿಟಿಗಳ ಆದಾಯ ತೀವ್ರ ಕುಸಿತ ಕಂಡಿದೆ. ಕ್ರಿಕೆಟರ್ ಶೋಯೆಬ್ ಅಖ್ತರ್ ಮತ್ತು ಕಂಟೆಂಟ್ ಕ್ರಿಯೇಟರ್ ವಾಸೈ ಹಬೀಬ್, ಇಫಿ ರಜಾ ಮುಂತಾದವರು ಭಾರತದಲ್ಲಿ ಸಾಕಷ್ಟು ಪ್ರಮಾಣದ ಫಾಲೋವರ್ಗಳನ್ನು ಹೊಂದಿದ್ದರು. ಇದರಿಂದಾಗಿ ಸಾಕಷ್ಟು ಸಂಪಾದನೆ ಮಾಡುತ್ತಿದ್ದರು. ಆದರೆ ಈಗ ಅವರ ಖಾತೆಗಳು ಭಾರತದಲ್ಲಿ ನಿರ್ಬಂಧಿಸಲ್ಪಟ್ಟ ಹಿನ್ನೆಲೆಯಲ್ಲಿ ಆದಾಯಕ್ಕೆ ದೊಡ್ಡ ಹೊಡೆತವಾಗಿದೆ. ನಮ್ಮ ವೀಕ್ಷಕರ ದೊಡ್ಡ ಭಾಗ ಭಾರತದಲ್ಲಿ ಇತ್ತು. ಹೆಚ್ಚಿನ ಚಾನೆಲ್ಗಳು ಭಾರತೀಯ ಅಭಿಮಾನಿ ನೆಲೆಯನ್ನು ಹೆಚ್ಚು ಅವಲಂಬಿಸಿತ್ತು ಎಂಬ ಅಂಶವನ್ನು ಯಾರೂ ಅಲ್ಲಗಳೆಯಲು ಸಾಧ್ಯ ಇಲ್ಲ. ಈಗ ಹೇಳಲಾಗಿರುವ ನಿಷೇಧವು ಅನೇಕ ಯೂಟ್ಯೂಬರ್ಗಳನ್ನು ತೀವ್ರ ಆರ್ಥಿಕವಾಗಿ ಹೊಡೆಯಲಿದೆ ಎಂದು ಪಾಕಿಸ್ತಾನಿ ಮಾಜಿ ಕ್ರಿಕೆಟಿಗ ಹೇಳಿಕೊಂಡಿದ್ದಾನೆ.